ಹಾಯ್, ನಮಸ್ತೆ. ಇದು ನಿಮ್ಮನೆ ಮಗಳ ಕೈ ರುಚಿ. ನಾನೀಗ ಒಂದು ಸಿಂಪಲ್ಲಾಗಿ ಮಾರ್ನಿಂಗ್ ಒಂದು ಜ್ಯೂಸ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಅಥವಾ ಈವ್ನಿಂಗ್ ಯಾವಾಗಲಾದರೂ ಕುಡಿಬೋದು carrot juice. ಯೂಶ್ವಲಿ ಇದು ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರು ನೋಡಿ ಹೇಗೆ ಮಾಡ್ತೀನಂತ. ನಾನು ಮಾಡೋ ರೀತಿ ನಾನು ತೋರಿಸ್ತಾ ಇದ್ದೀನಿ. ಇದು ಬೆಳಗ್ಗೆ ಮಕ್ಕಳು ಬ್ರೇಕ್ಫಾಸ್ಟ್ ತಿನ್ನಲ್ಲ, ಅವ್ರಿಗೊಂದು ಗ್ಲಾಸ್ ಜ್ಯೂಸ್ ಮಾಡಿಕೊಟ್ರೆ ಅವ್ರಿಗೆ ಫುಲ್ ಅನಿಸುತ್ತೆ, ಮತ್ತು ಪ್ರೋಟೀನ್ಸ್ ವಿಟಮಿನ್ಸ್ ಕೂಡ ಸಿಗುತ್ತೆ ಇದರಲ್ಲಿ. ಇದರಲ್ಲಿ ಯೂಶ್ವಲಿ ವಿಟಮಿನ್ ಎ ಮತ್ತು ಸಿ ತುಂಬ ಹೇರಳವಾಗಿದೆ. ಮತ್ತು ಯಾರಿಗೆಲ್ಲ ಸೈಟ್ ಇರುತ್ತೆ, ಕಣ್ಣು ಪ್ರಾಬ್ಲಮ್ ಇರುತ್ತೆ, ಅಥವಾ ಯಾರಿಗೆ ವಯಸ್ಸಾಗಿರೋ ಕಣ್ಣು ಆಪ್ರೇಷನ್ಸ್ ಆಗಿರುತ್ತೆ, ಅವ್ರಿಗೆಲ್ಲ ತುಂಬ ಒಳ್ಳೇದಿದು. ಅಟ್ಲೀಸ್ಟ್ ವೀಕಲ್ಲಿ ಒಂದು 3 ಡೇಸ್ ಆದರೂ ಬೆಳಗ್ಗೆ ಮಾಡ್ಕೊಳ್ಳಿ. ಮತ್ತು ಜಿಮ್ಗೆ ಹೋಗೋರಿಗೆ, ಯೋಗ ಅಥವಾ ಫಿಟ್ನೆಸ್ಗೆ ಹೋಗೋರಿಗೆ, ಈಗ ಬ್ರೇಕ್ಫಾಸ್ಟ್ ತಿನ್ನಲ್ಲ, ಜ್ಯೂಸ್ ಕುಡ್ಕೊಂಡು ಹೋಗ್ಬಿಡ್ತಾರೆ, ಅಂಥವ್ರು ಕೂಡ ಈ carrot juice ಮಾಡ್ಕೋಬೋದು. ಈಸಿಯಾಗಿದೆ ಮಾಡ್ಕೊಳ್ಳೋದು. ನಾನೀಗ 6 ಕ್ಯಾರೆಟ್ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ತೊಳೆದು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನು ಜಾಸ್ತಿ ಇನ್ನೇನು ಹಾಕಲ್ಲ, ಒಂದು ಅರ್ಧ ಟೀ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತೀನಿ, ಅಥವಾ ಒಂದು ಗ್ಲಾಸ್ ಅಂದ್ಕೊಳ್ಳಿ. ಒಂದು ಟೀ ಗ್ಲಾಸಲ್ಲೇ ಚಿಕ್ಕ ಗ್ಲಾಸಲ್ಲಿ ಕಾಯಿಸಿ ಆರಿಸಿರೋ ಅಂಥ ಒಂದು ಅರ್ಧ ಹಾಲು, ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ನಿಮ್ಗೆ ಹಾಲು ಬೇಕಂದರೆ ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದೆರಡು ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ನಿಮ್ಗೆ ಹಾಲು ಇಷ್ಟ ಅಲ್ಲ ಅಂದರೆ ಬರೀ ನೀರೇ ಹಾಕಿ ಮಾಡ್ಕೋಬೋದು. ನಾನು ಅದಕ್ಕೆ ಎರಡು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಹಾಕ್ದಂಗೆ ಗೊತ್ತಾಗಲ್ಲ ಅಂತೇಳಿ. ಮತ್ತು ಇದು ಮಕ್ಕಳು ಸ್ಕೂಲಿಂದ ಬರೋಷ್ಟ್ರಲ್ಲಿ ನೀವು ಸ್ನ್ಯಾಕ್ ಟೈಮ್ಗೂ ಈಸಿಯಾಗಿ ಮಾಡ್ಕೊಡ್ಬೋದು. ಬೇಕಾದರೆ ಒಂದು ಸ್ವಲ್ಪ ಕೂಲ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಕೂಲ್ ಡ್ರಿಂಕ್ಸ್ ಥರನೂ ಕೊಡ್ಬೋದು, ಅಥವಾ ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿಬೋದು. ಈಗ ನೋಡಿ ಫಿಲ್ಟರ್ ಮಾಡ್ತಾಯಿದ್ದೀನಿ. ನಾನು ಫಿಲ್ಟರ್ ಮಾಡೋಕೆ ಇಲ್ಲಿ ಕೋರಾ ಬಟ್ಟೆ ತೊಗೊಂಡಿದ್ದೀನಿ. ಇದು ಈಸಿಯಾಗಿ ನಿಮಗೆ ಎಲ್ಲ ದಿನಸಿ ಪ್ರಾವಿಷನ್ ಅಂಗಡಿ ಅಥವಾ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಅಥವಾ ನಿಮ್ಮ ಮನೇಲಿ ಯಾವುದೇ ಒಂದು ಕಾಟನ್ ಬಟ್ಟೆ ಅಥವಾ ನ್ಯಾಪ್ಕಿನ್ ಇದ್ದರೆ ಅದರಲ್ಲೂ ಮಾಡ್ಕೋಬೋದು. ಈ ಕ್ಯಾರೆಟಲ್ಲಿ ಸ್ವಲ್ಪ ಹೈ ಶುಗರ್ ಇರೋದ್ರಿಂದ ಶುಗರ್ ಪೇಷಂಟ್ ಸ್ವಲ್ಪ ಅವಾಯ್ಡ್ ಮಾಡಿ. 1 ವೀಕ್ ಅಥವಾ 10 ಡೇಸ್ಗೆ ಒಂದು ಸತಿ ತೊಗೋಬೋದು. ವಯಸ್ಸಾಗಿರೋರ್ಗಾಗಲಿ ಮಕ್ಳಿಗಾಗಲಿ ಮಾಡ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಯಾವುದೇ ರೀತಿ ಶುಗರ್ ಅಥವಾ ಬೆಲ್ಲ ಏನೂ ಹಾಕಲಿಲ್ಲ. ನೀವು ಬೇಕಂದರೆ ಶುಗರ್ ಹಾಕ್ಕೋಬೋದು ಮಕ್ಳಿಗಾದರೆ, ಬಟ್ ಇದರಲ್ಲೇ ಶುಗರ್ ಕರೆಕ್ಟ್ ಇರುತ್ತೆ. ನೀವು ಒಂದ್ಸತಿ ಟೇಸ್ಟ್ ಮಾಡಿ ಹೊಸ್ದಾಗಿ ಮಾಡ್ತಾಯಿದ್ರೆ ಅಷ್ಟೇ ಸಿಹಿ ಸಾಕಾಗುತ್ತೆ. ಬೇಕಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಅಥವಾ ಜೇನುತುಪ್ಪ ಆದರೂ ಮಿಕ್ಸ್ ಮಾಡ್ಕೋಬೋದು. ನೋಡಿ ಈಗ carrot juice ರೆಡಿ ಆಗಿದೆ. ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು ಕಣ್ಣು ಪ್ರಾಬ್ಲಮ್ ಇರೋರಿಗೆಲ್ಲರೂ. ನಾನು ಮಾಡಿದ ರೀತಿ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಕೊಡಿ. Thank you so much.